ರಾಜ್ಯ ಮಟ್ಟದಲ್ಲಿ ಮಾತ್ರವಲ್ಲದೆ ರಾಷ್ಟ್ರ ಮಟ್ಟದಲ್ಲಿ ಮತಗಳ್ಳತನದ ಆರೋಪ ಕೇಳಿಬಂದಿದ್ದು ಇದೀಗ ತೀವ್ರ ಚರ್ಚೆಗೆ ಕಾರಣ ಆಗಿದೆ. ಈ ಬೆನ್ನಲ್ಲೇ ಈಗ ನಾಳೆ ಲೋಕಸಭಾ ವಿಪಕ್ಷ ನಾಯಕ Rahul Gandhi ನೇತೃತ್ವದಲ್ಲಿ ಇಂಡಿಯಾ ಮೈತ್ರಿಕೂಟ ಅದರ ಸಂಸದರು ಸಂಸತ್ನಿಂದ ಚುನಾವಣಾ ಆಯೋಗದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಲಿದ್ದಾರೆ. ಜೊತೆಯಲ್ಲಿ ಅದೇ ದಿನ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕ ಖರ್ಗೆಯವರು ಚಾಣಕ್ಯಪುರಿಯ ಹೋಟೆಲ್ ತಾಜ್ ಪ್ಯಾಲೇಸ್ನಲ್ಲಿ ಇಂಡಿಯಾ ಬ್ಲಾಕ್ ಸಂಸದರಿಗೆ ಭೋಜನಾಕೂಟವನ್ನ ಆಯೋಜಿಸಲಿದ್ದಾರೆ ಅಂತ ತಿಳಿದು ಬಂದಿದೆ. ಆ ನಿಟ್ಟಿನಲ್ಲಿ ಸದ್ಯ ಈಗ ಇಡೀ ದೇಶದಾದ್ಯಂತ ಮತಗಳ್ಳತನ ಆರೋಪ ದೊಡ್ಡ ಮಟ್ಟದ ಸಂಚಲನವನ್ನ ಮೂಡಿಸಿದೆ. ಹೀಗಾಗಿ ನಾಳೆ ಒಂದು ಮಹತ್ವದ ಒಂದು ಒಕ್ಕೂಟದ ಪಾದಯಾತ್ರೆ ನಡೆಸೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಹೀಗಾಗಿ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಿದೆ. ರ್ಯಾಲಿಯಲ್ಲಿ ಮುನ್ನೂರಕ್ಕೂ ಹೆಚ್ಚು ಸಂಸದರು ಕೂಡ ಭಾಗಿಯಾಗಲಿದ್ದು, ಜೊತೆಲಿ ಸಂಸತ್ತಿನ ಚುನಾವಣಾ ಆಯೋಗದವರೆಗೂ ಕೂಡ ರ್ಯಾಲಿ ಮಾಡಲಿದ್ದಾರೆ. ಹಾಗಾಗಿ Rahul Gandhi ನೇತೃತ್ವದಲ್ಲಿ ಇಂಡಿಯಾ ಒಕ್ಕೂಟ ಪಾದಯಾತ್ರೆ ಮಾಡ್ತಿದೆ. ಸಂಸತ್ನಿಂದ ಚುನಾವಣಾ ಆಯೋಗದವರೆಗೂ ಕೂಡ ಪ್ರತಿಭಟನಾ ರ್ಯಾಲಿ ಆಗುತ್ತೆ. ನಾಳೆ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಆರಂಭ ಆಗುತ್ತೆ ಈ ಪ್ರತಿಭಟನೆಯ ಮೆರವಣಿಗೆ. ಬೃಹತ್ ರ್ಯಾಲಿಯಲ್ಲಿ ಮುನ್ನೂರು ಸಂಸದರು ಭಾಗಿಯಾಗುವಂತ ನಿರೀಕ್ಷೆ ಇದೆ. ಇಂಡಿಯಾ ಮೈತ್ರಿಕೂಟದ ಮೊದಲ ಜಂಟಿ ಪ್ರತಿಭಟನೆ. ಹಾಗಾಗಿ ನಾಳೆಯ ಈ ಪ್ರತಿಭಟನೆಗೆ ಆಮ್ ಆದ್ಮಿ ಪಕ್ಷ ಕೂಡ ಬೆಂಬಲಿಸುವಂತ ಸಾಧ್ಯತೆ ಇದೆ. ಇನ್ನು ಆಗಸ್ಟ್ ಎಂಟರಂದು ನಡಿಬೇಕಾಗಿದ್ದಂಥ ಪ್ರತಿಭಟನಾ ರ್ಯಾಲಿ ಇನ್ನು ಜಾರ್ಖಂಡ್ ಮಾಜಿ ಸಿಎಂ ನಿಧನ ಹಿನ್ನೆಲೆಯಲ್ಲಿ ಮುಂದೂಡಲಾಗಿದೆ.